ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಆರನೇ ದಿನದ ಪ್ರವಚನವನ್ನು ಪ್ರಾರಂಭ ಮಾಡೋಣ. ಶ್ರೀರಾಮ್ ಸಮರ್ಥ. ನಾಮರೂಪಗಳ ಸಂಬಂಧ. ನಾಮ ತೆಗೆದುಕೊಳ್ಳುವಾಗ ರೂಪದ ಧ್ಯಾನವು ಅವಶ್ಯವೇ? ವಾಸ್ತವಿಕವಾಗಿ ನಾಮ ಹಾಗೂ ರೂಪ ಭಿನ್ನವಿಲ್ಲ. ಆದರೆ ನಾಮವು ರೂಪದ ಮೊದಲು ಇರುತ್ತದೆ ಹಾಗೂ ನಂತರವೂ ಇರುತ್ತದೆ. ನಾಮವು ರೂಪವನ್ನು ವ್ಯಾಪಿಸಿಕೊಂಡಿರುತ್ತದೆ. ರಾಮನು ಹುಟ್ಟುವುದಕ್ಕೆ ಮೊದಲೇ ವಾಲ್ಮೀಕಿಗಳು ರಾಮಾಯಣವನ್ನು ಬರೆದರು ಹಾಗೂ ರಾಮನು ಅನಂತರ ಜನ್ಮ ತಾಳಿ ಅದರಲ್ಲಿ ಹೇಳಿದಂತೆ ಆಚರಣೆ ಮಾಡಿ ತೋರಿಸಿದನು. ಅಂದರೆ ರೂಪವು ಅಸ್ತಿತ್ವದಲ್ಲಿ ಬರುವುದಕ್ಕಿಂತಲೂ ಮುಂಚೆ ನಾಮವು ಇತ್ತು ಹಾಗೂ ರೂಪವು ಅದೃಶ್ಯವಾದರೂ ನಾಮ ಮಾತ್ರ ಇದ್ದೇ ಇದೆ. ದೇಶಕಾಲದ ಆಚೆಗೆ ಯಾವುದು ಅಖಂಡವಾಗಿ ಉಳಿಯುವುದೋ ಅದು ಸತ್ಯವಾಗಿರುತ್ತದೆ. ಪ್ರತ್ಯಕ್ಷವಾಗಿ ಆಕಾರದಲ್ಲಿ ಬಂದ ಅನೇಕ ರೂಪಗಳು ಇಲ್ಲದಂತಾದ ಮೇಲೆಯೂ ಅವುಗಳ ನಾಮವು ಸ್ಥಿರವಾಗಿ ಉಳಿಯುತ್ತದೆ. ಅಂದರೆ ನಾಮವು ದೇಶಕಾಲದ ಮರ್ಯಾದೆಯನ್ನು ಮೀರಿ ಇರುತ್ತದೆ. ಆದ್ದರಿಂದ ಅದು ರೂಪಕ್ಕಿಂತ ಹೆಚ್ಚಿಗೆ ಸತ್ಯವಾಗಿರುತ್ತದೆ. ಯಾವುದು ಸತ್ಯವಾಗಿರುತ್ತದೆಯೋ ಅದು ಶ್ರೇಷ್ಠವಾಗಿರಲಿಕ್ಕೇ ಬೇಕು. ಆದ್ದರಿಂದ ನಾಮ ತೆಗೆದುಕೊಳ್ಳುವುದು ಅತ್ಯಂತ ಮಹತ್ವದ್ದಾಗಿರುತ್ತದೆ ಹಾಗೂ ಅದನ್ನು ತೆಗೆದುಕೊಳ್ಳುತ್ತಿರುವಾಗ ರೂಪದ ಧ್ಯಾನವು ಆಗುತ್ತಿದ್ದರೆ ಉತ್ತಮವೇ. ಆದರೆ ಈ ರೀತಿ ಆಗದಿದ್ದರೂ ನಾಮ ತೆಗೆದುಕೊಳ್ಳುವಾಗ ರೂಪದ ಸ್ಮರಣೆ ಸೂಕ್ಷ್ಮವಾಗಿ ಇದ್ದೇ ಇರುತ್ತದೆ. ಉದಾಹರಣೆಗೆ, ಒಬ್ಬ ಶ್ರೀಮಂತನ ಮನೆಯಲ್ಲಿ ರಾಮ ಎಂಬ ಹೆಸರಿನ ಸೇವಕನಿರುತ್ತಾನೆ. ಆ ಶ್ರೀಮಂತನು ರಾಮ ರಾಮ ಎಂದು ಜಪ ಮಾಡುತ್ತಾ ಕುಳಿತಿರುತ್ತಾನೆ. ಅವನ ಲಕ್ಷ್ಯವು ಶ್ರೀರಾಮನ ರೂಪದ ಕಡೆಗೆ ಇರದೆ ಮನಸ್ಸಿನಲ್ಲಿ ಬೇರೆ ವಿಚಾರಗಳು ಬರುತ್ತಿದ್ದವು. ಇಂಥ ಸಮಯದಲ್ಲಿಯೂ ಅವನಿಗೆ ಒಮ್ಮೆಲೆ ನೀನು ಯಾರ ಹೆಸರನ್ನು ತೆಗೆದುಕೊಳ್ಳುತ್ತಿರುವಿ ಎಂದು ಕೇಳಿದರೆ ಅವನು ನಾನು ರಾಮನಾಮ ತೆಗೆದುಕೊಳ್ಳುತ್ತಿರುವೆ ಎಂದು ಹೇಳುವನು. ಈ ರೀತಿ ಹೇಳುವಾಗ ಅವನ ಮನಸ್ಸಿನಲ್ಲಿ ದಾಶರಥಿ ರಾಮ ಇರುವನೇ ಹೊರತು ಸೇವಕ ರಾಮ ಇರುವುದಿಲ್ಲ. ತಾತ್ಪರ್ಯವೇನೆಂದರೆ ನಾಮ ತೆಗೆದುಕೊಳ್ಳುವಾಗ ಸೂಕ್ಷ್ಮವಾಗಿ ರೂಪದ ಧ್ಯಾನವು ಜಾಗೃತವಾಗಿರುತ್ತದೆ. ಆದ್ದರಿಂದ ರೂಪವು ಧ್ಯಾನದಲ್ಲಿ ಬರುತ್ತಿಲ್ಲವೆಂದು ಸುಮ್ಮನೆ ಕೂಡಬಾರದು.
ನಾಮಸ್ಮರಣೆ ಮಾಡುವ ಪ್ರಯತ್ನ ಮಾಡುತ್ತಿರಬೇಕು. ಅದರಲ್ಲಿ ಎಲ್ಲವೂ ಬಂದು ಹೋಗುತ್ತದೆ. ಸಾಮಾನ್ಯವಾಗಿ ನಮಗೆ ಪರಿಚಯವಿರುವ ಮನುಷ್ಯನ ರೂಪವು ಮೊದಲು ನಮ್ಮ ಮನಸ್ಸಿನಲ್ಲಿ ಬರುತ್ತದೆ, ಅನಂತರ ನಾಮ ಬರುತ್ತದೆ. ಆದರೆ ಪರಿಚಯವಿಲ್ಲದ ಹಾಗೂ ನೋಡದೇ ಇರುವ ವ್ಯಕ್ತಿಯ ಹೆಸರು ಮೊದಲು ಸ್ಮರಣೆಗೆ ಬರುತ್ತದೆ, ಅನಂತರ ರೂಪ ಬರುತ್ತದೆ. ಈಗ ನಮಗೆ ಭಗವಂತನ ಗುರುತು ಇರುವುದಿಲ್ಲ, ಆದ್ದರಿಂದ ಅವನ ರೂಪದ ಪರಿಚಯವಿಲ್ಲ. ಆದರೆ ನಮಗೆ ಅವನ ನಾಮ ತೆಗೆದುಕೊಳ್ಳಲು ಬರುತ್ತದೆ. ಈಗಲೂ ಕೂಡ ಅವನ ನಾಮ ತೆಗೆದುಕೊಳ್ಳುವಾಗ ಅವನ ಸ್ಮರಣೆ ಆಗುವುದು ನಮ್ಮ ಅನುಭವದಲ್ಲಿರುತ್ತದೆ. ಹಾಗೆ ನೋಡಿದರೆ ಭಗವಂತನ ರೂಪವಾದರೂ ಒಂದೇ ಎಲ್ಲಿ ಇರುತ್ತದೆ? ಒಬ್ಬ ರಾಮನು ಕಪ್ಪು ಇದ್ದರೆ ಒಬ್ಬ ರಾಮನು ಬೆಳ್ಳಗಿರುತ್ತಾನೆ, ಒಬ್ಬ ರಾಮನು ಸಣ್ಣವನಿದ್ದರೆ ಒಬ್ಬ ರಾಮನು ದೊಡ್ಡವನಿರುತ್ತಾನೆ. ಆದರೆ ಎಲ್ಲ ರೂಪಗಳು ಒಬ್ಬ ರಾಮನದೇ ಆಗಿರುತ್ತದೆ. ಭಗವಂತನು ಸ್ವಯಂ ಅರೂಪನಾಗಿರುತ್ತಾನೆ. ಆದ್ದರಿಂದ ನಾವು ಅವನಿಗೆ ಯಾವ ರೂಪ ಕೊಡುತ್ತೇವೆಯೋ ಅದೇ ಅವನ ರೂಪವಾಗುತ್ತದೆ. ಆದ್ದರಿಂದ ನಾವು ಅವನನ್ನು ಯಾವುದೇ ರೂಪದಿಂದ ಧ್ಯಾನ ಮಾಡಿದರೂ ನಡೆಯುತ್ತದೆ. ನಾಮದಲ್ಲಿ ಅನಂತ ರೂಪಗಳು ನಿರ್ಮಾಣವಾಗುತ್ತವೆ ಹಾಗೂ ಕೊನೆಗೆ ಅದರಲ್ಲಿಯೇ ಲೀನವಾಗುತ್ತವೆ. ಆದ್ದರಿಂದ ಭಗವಂತನ ನಾಮವು ಶ್ರೇಷ್ಠವಿರುತ್ತದೆ. ಇಂಥ ಭಗವಂತನ ನಾಮವನ್ನು ಅತ್ಯಂತ ಪ್ರೇಮದಿಂದ ಅಖಂಡ ತೆಗೆದುಕೊಳ್ಳಿರಿ ಹಾಗೂ ಆನಂದದಲ್ಲಿ ಪ್ರಪಂಚ ಮಾಡಿರಿ. ದಾನಗಳಲ್ಲಿ ಶ್ರೇಷ್ಠವಾದ ದಾನ ಅನ್ನದಾನ. ಉಪಾಸನೆಗಳಲ್ಲಿ ಶ್ರೇಷ್ಠ ಉಪಾಸನೆ ಸಗುಣೋಪಾಸನೆ ಹಾಗೂ ಸಾಧನೆಗಳಲ್ಲಿ ಶ್ರೇಷ್ಠ ಸಾಧನೆ ನಾಮ ಸಾಧನೆ. ಶ್ರೀರಾಮ್ ಸಮರ್ಥ.